Rowdy sheeter Shivaprakash alias Biklu Shiva ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕೊಲೆ ಪ್ರಕರಣದಲ್ಲಿ ಮಾಜಿ ಸಚಿವ ಭೈರತಿ ಬಸವರಾಜ್ ಹೆಸರು ಪ್ರಸ್ತಾಪ ಆಗಿದೆ. ಹೇಳಿ ಕೇಳಿ ಆ ಭಾಗದಲ್ಲಿ ಅತಿ ಹೆಚ್ಚಾಗಿ ರಿಯಲ್ ಎಸ್ಟೇಟ್ ಸಂಬಂಧ ಕಾರಣಕ್ಕಾಗಿ ಗಲಾಟೆಗಳು ನಡೆಯೋದು ಜಾಸ್ತಿ. ಇದು ಕೂಡ ಹಾಗೆ. ಜಮೀನನ್ನ GPA ಮಾಡಿಕೊಂಡ ವಿಚಾರಕ್ಕೆ ಗಲಾಟೆ ನಡೆದಿತ್ತು. ಬಿಕ್ಲು ಶಿವ ಹಾಗೂ ಭೈರತಿ ಬಸವರಾಜ್ ಬೆಂಬಲಿಗರ ನಡುವೆ ಗಲಾಟೆ ಇತ್ತು. ಜಮೀನನ್ನ GPA ಮಾಡಿಸಿಕೊಂಡಿದ್ದ ರೌಡಿ ಶೀಟರ್ ಶಿವಪ್ರಕಾಶ್ ಬಿದರಹಳ್ಳಿ ಹೋಬಳಿಯ ಕಿತ್ತಗನೂರಿನ ಸಿಂಗಾರೆಡ್ಡಿ ಎಂಬುವರ ಜಮೀನನ್ನ GPA cancel ಮಾಡಬೇಕು, ಪವರ್ ಆಫ್ ಅಟಾರ್ನಿ ಅಂತ ಏನು ಕರಿತೀವಿ ಅದನ್ನು ಕ್ಯಾನ್ಸಲ್ ಮಾಡಬೇಕು, ಅನುಭವವನ್ನು ಬಿಟ್ಟುಕೊಡ್ಬೇಕು ಅಂತ ಹೇಳಿ ಬೆದರಿಕೆ ಹಾಕಿದ್ರಂತೆ. ಜಗದೀಶ್ ಅಲಿಯಾಸ್ ಜಗ್ಗ ಗ್ಯಾಂಗ್ನಿಂದ ಶಿವಪ್ರಕಾಶ್ಗೆ ಬೆದರಿಕೆ ಹಾಕಲಾಗಿತ್ತು. ಬೆದರಿಕೆ ಹಿನ್ನೆಲೆ ಪೊಲೀಸ್ ಆಯುಕ್ತರಿಗೆ ದೂರು ನೀಡಿದ್ದ ಶಿವಪ್ರಕಾಶ್ ಕಳೆದ ಫೆಬ್ರವರಿ ತಿಂಗಳಲ್ಲಿ ದೂರು ನೀಡಿದ್ದ ರೌಡಿ ಶೀಟರ್ ಬಿಕ್ಲು ಶಿವ bhairathi basavaraj ಹಾಗೂ ಗ್ಯಾಂಗ್ನಿಂದ ಜೀವ ಬೆದರಿಕೆ ಅಂತ ಹೇಳಿ ದೂರು ಕೊಟ್ಟಿದ್ದ. ಬೆದರಿಕೆ ಹಾಕಿದ್ದ ವಿಡಿಯೋ ಸಮೇತ
ಹಾಂ.
ஜகா வந்து இந்த ஏரியாவுக்கு ஆளுங்கிறது, இந்த ஏரியாவுக்கு king.
ದೂರು ನೀಡಿದ್ದ. Rowdy sheeter Bhairathi Basavaraj rowdy sheeter ದೂರು ಕೊಟ್ಟಿದ್ದ.
business
Byrati Basavaraj, ಜಗದೀಶ್ ಅಲಿಯಾಸ್ ಜಗ್ಗ, ಕಿರಣ್ ಸಹಚರರ ವಿರುದ್ಧ
இங்கே வந்து பேசிங்கிறது ரவுடி ಆಗಿಡಿயா.
ஜகா வந்து இந்த ஏரியாவுக்கு ஆளுங்கிறது, இந்த ஏரியாவுக்கு
ಆತ ದೂರು ಕೊಟ್ಟಿದ್ದ. ಈ ಬಗ್ಗೆ ಭಾರತೀನಗರ ಪೊಲೀಸ್ ಠಾಣೆಯಲ್ಲಿ FIR ಕೂಡ ದಾಖಲಾಗಿತ್ತು.
ಬಿಸ್ನೆಸ್ ಮ್ಯಾನ್. ಏಯ್,
ಇದೀಗ ದೂರು ಕೊಟ್ಟ 4 ತಿಂಗಳಲ್ಲಿ ರೌಡಿ ಶೀಟರ್ ಶಿವಪ್ರಕಾಶ್ ಕೊಲೆಯಾಗಿದೆ.
என்ன இப்போ டான்னா நீ இங்கே வந்து பேசிங்கிறது ரவுடி ಆಗಿಡಿயா ಅಂತ.
ஜகா வந்து ரவுடி நான் சொல்ல, ஜகா வந்து இந்த ஏரியாவுக்கு ஆளுங்கிறது, இந்த ஏரியாவுக்கு கிங்.
ಹಾಂ. ಬಿಸ್ನೆಸ್ ಮ್ಯಾನ್. ಏಯ್, என்ன இப்போ பார்த்துக்கிறேன். ಐ ರವಿ, ಈಗ ಮತ್ತೆ ಕೆಲಸ ಮಾಡು ನೀನು.
சரி, என்ன
என்ன என்ன என்ன பின்ன என்ன பின்ன? ಐ, ಕೆಲಸ ಮಾಡಿ ನೀನು. ಡಾಣ್ಣ ನೀವು இங்கே வந்து பேசிங்கிறது ರೌಡಿ ಆಗಿಡಿಯಾ ಅಂತ.
ஜகா வந்து ரவுடி நான் சொல்ல, ஜகா வந்து இந்த ஏரியாவுக்கு ஆளுங்கிறது, இந்த ஏரியாவுக்கு கிங்.
ಹಾಂ.
ಎಸ್, ಆ ಆಡಿಯೋವನ್ನು ನಾವು ಕೇಳಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ನಿಮಗೂ ಕೂಡ ಕೇಳೋಕ್ಕಾಗೋದಿಲ್ಲ. ಅಂಥ ಅವಾಚ್ಯ ಶಬ್ದಗಳಿಂದಲೇ ಧಮಕಿ ಹಾಕಿದಂಥ ವಿಡಿಯೋ ಇದು. ಧಮಕಿ ಯಾರು ಹಾಕಿದ್ದಾರೆ ಅಂದರೆ ಆ GPA ವಿಚಾರಕ್ಕೆ ಸಂಬಂಧಪಟ್ಟಂತೆ GPA cancel ಮಾಡಿಕೊಳ್ಳಬೇಕು ಅಂತ ಹೇಳಿ, ಇಲ್ಲವಾದರೆ ಏನು ಮಾಡ್ತೀನಿ ನೋಡು ಅಂತ ಹೇಳಿ ಕೆಟ್ಟ ಕೊಳಕ ಭಾಷೆಯಲ್ಲಿ ಮಾತನಾಡಿದಂಥ ವ್ಯಕ್ತಿ ಆತ. ಜಗದೀಶ್ ಅಲಿಯಾಸ್ ಜಗ ಮತ್ತು ಕಿರಣ್ ಹಾಗೂ ಸಹಚರರ ವಿರುದ್ಧ ಈ ವಿಡಿಯೋ ಸಮೇತವಾಗಿ ದೂರು ಕೊಟ್ಟಿದ್ದ. ಅವರೆಲ್ಲರೂ Byrati basavaraj ಅವರ ಶಿಷ್ಯರು ಅಂತ ಹೇಳಿ ಹೇಳಲಾಗಿತ್ತು. ಆತ ದೂರಿನಲ್ಲಿ ಉಲ್ಲೇಖ ಮಾಡಿದ್ದ. ಕಳೆದ 4 ತಿಂಗಳ ಹಿಂದೆ ಕೊಟ್ಟಂಥ ದೂರಿನಲ್ಲಿ ಇದೇ ರೌಡಿ ಶೀಟರ್ ಹತ್ಯೆಯಾಗಿರುವಂಥ ಬಿಕ್ಲು ಶಿವ.
I Ravi, ಈಗ ಮತ್ತೆ ಕೆಲಸ ಮಾಡಿ ನೀನು.
என்ன?
என்ன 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 பின்ன என்ன பின்ன? ಐ ಕೆಲಸ ಮಾಡಿ ನೀನು. ಡಾಕ್ ಡಾಣ್ಣ ನೀವು இங்கே வந்து பேசிங்கிறத ரவுடியா கிடியான்ட்டு.
ஜகா வந்து ரவுடி நான் சொல்ல, ஜகா வந்து இந்த ஏரியாவுக்கு ஆளுங்கிறது, இந்த ஏரியாக்கெல்லாம் கிங்.
ஆ. பிஸ்னஸ் மேனியா? ஏய், என்ன இப்போ பார்த்துக்கிறேன். ಐ ರವಿ, ಈಗ ಮತ್ತೆ ಕೆಲಸ ಮಾಡಿ ನೀನು.
சரி. என்ன?
என்ன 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 பின்ன என்ன பின்ன? ಐ ಕೆಲಸ ಮಾಡಿ ನೀನು. ಡಾಕ್ ಡಾಣ್ಣ ನೀವು இங்கே வந்து பேசிங்கிறத ரவுடியா கிடியான்ட்டு.
ஜகா வந்து ரவுடி நான் சொல்ல, ஜகா வந்து இந்த ஏரியாவுக்கு ஆளுங்கிறது, இந்த ஏரியாக்கெல்லாம் கிங்.
ஆ. பிஸ்னஸ் மேனியா? ஏய், என்ன இப்போ?